ಸಂಸಾರ ಭಾಳ ಗದ್ದಲ, ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚಿನ ಸ್ವಭಾವ, ಇವು ಎಲ್ಲವುಗಳೇನದ ಅಂತ ಕೇಳಿದರೆ ತಾಂಡವಾಡಿ ಸಾರ್ವಜನಿಕರ ಮನಸ್ಸು ಅನ್ನುವುದಕ್ಕಿಂತ ಗುರುಪುತ್ರರ ಮನಸ್ಸುಗಳನ್ನು ಕೂಡ ಹಾಳು ಮಾಡಿರುವಂಥವುಗಳು ಆಗಿದ್ದಾವೆ. ಯಾಕಂತ ಕೇಳಿದರೆ ನಾವು ಗುರುಪುತ್ರರಾಗಿವಿ ಅನ್ನುವಂಥ ಅರಿವನ್ನು ಕೂಡ ಮರುವು ಮಾಡ್ತಕ್ಕಂಥದ್ದು ಈ ಮರ್ತ್ಯಲೋಕದೊಳಗೆ ನಡೆದಿರುವಂಥದ್ದಾಗಿದೆ. ಅದಕ್ಕೆ ಮಠ ಮಂದಿರಗಳಿಗೆ ಬಂದ ಮೇಲೆ ನಾವು ಒಂದಿಷ್ಟು ನಮ್ಮ ಪಾಪವನ್ನು ಕಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಮನೆಗೆ ಹೋಗಿ ನಿಮ್ಮ ಮನೆ ಸುಂದರವಾಗಿರಬೇಕು, ನಿಮ್ಮ ಮನೆ ಶಾಂತವಾಗಿರಬೇಕು ಅಂತಂದರೆ ಈ ಜಪ ಅಂತಕ್ಕಂಥದ್ದು ಅತ್ಯಂತ ಸಹಾಯಕಾರಿಯಾದ ಸುಲಭ ರೀತಿಯಿಂದ ನಾವೆಲ್ಲರೂ ಅದರ ಸಾಧನೆಯನ್ನು ಮಾಡಬೇಕು. ಬರೀ ವೇದಾಂತ ಶಾಸ್ತ್ರ ಕೇಳಿದ್ರೇ ಕೆಲವರಿಗೊಂದು ಹುಚ್ಚು ಏನು ಹಿಡ್ದದ ಅಂತ ಕೇಳಿದರೆ ವೇದಾಂತ ಶಾಸ್ತ್ರ ಕೇಳಬೇಕು. ಅಹಂ ಬ್ರಹ್ಮಾಸ್ಮಿ, ಅಯಮಾತ್ಮ ಬ್ರಹ್ಮ, ಪ್ರಜ್ಞಾನಂ ಬ್ರಹ್ಮ, ತತ್ವಮಸಿ ಇಂಥ ವಿಚಾರಗಳನ್ನು ಮಾತಾಡಬೇಕು ಅಂತ ಹೇಳ್ತಾರೆ. ಅವು ಮಾತು ಮಾತಾಗೇ ಉಳಿತವೆ ಹೊರತು ಒಳಗಿನ ಹೊಲಸು ಕಳಿಬೇಕು ಅಂದರೆ ಈ ಅವಸರದ ಸಂಸಾರದೊಳಗೇನು ಹುಟ್ಟೀವಿ, ಇದರೊಳಗೆ ನಾವು ಪಾಪ ಕಳ್ಕೊಳ್ಬೇಕು ಅಂದರೆ ಸುಲಭವಾಗಿ ಎಲ್ಲ ಶರಣರು, ಎಲ್ಲ ಮಹಾತ್ಮರು, ಎಲ್ಲ ಸಂತರು, ಎಲ್ಲ ಧರ್ಮಾಚಾರ್ಯರು ನಿರ್ಣಯ ಮಾಡಿಕೊಂಡಿದ್ದಾರೆ. ಭಗವಂತನ ನಾಮಸ್ಮರಣೆ ಒಂದೇ ನಮ್ಮ ಪಾಪವನ್ನು ಕಳೀಲಿಕ್ಕೆ ಸಾಕ್ಷಾತ್ ಸಾಧನ. ಆ ಸಾಧನ ಇಲ್ಲ ಅಂತಂದರೆ ಯಾಕೆ ನಮಗೆ ರಾಗ, ದ್ವೇಷ, ಹೊಟ್ಟೆಕಿಚ್ಚಿನ ಸ್ವಭಾವ ಬರ್ತದ ಅಂದರೆ ನಾವು ಗುರುಪುತ್ರರಾದವರು ಜಪ ಮಾಡಂಗಿಲ್ಲ. ಇದು ನಿಮ್ಮದು ಮೊದಲನೇ ದೋಷ. ಆಮೇಲೆ ಜಪ ಮಾಡ್ತೀವಿ ಅಂದವ್ರು ಕೆಲವು ಗುಂಪದ, ನಾವು ಬೆಳಿಗ್ಗೆ ಎದ್ದ ತಕ್ಷಣವೇ ಮಾಡ್ತೀವಿ ಅಂತ, ನಾವು ಮಾಡ್ತೀವಿ ಅಂತೇನು ಹೇಳ್ತಾ ಇದ್ದಾರೆ. ಅವ್ರದ್ದು ಒಳಗೊಂದು ಗುಟ್ಟು ಏನದ ಅಂತ ಕೇಳಿದರೆ ನನ್ನಂಥವನು ಯಾರು ಇಲ್ಲ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡ್ದಂಗೆ ಯಾರು ನೋಡಂಗಿಲ್ಲ, ಈ ಮನೆಯಾಗಿನವ್ರು ಎಲ್ಲರೂ ಸತ್ತೋಗ್ಯಾರ, ಹಾಲು ಕಾಸಿ ನನಗೆ ಇಟ್ಟಾರ ಅಂತ ಮೂತೆ ದೂರಿಸಿ ಕುಡಿತದ. ಹಿಂದಕ್ಕೆ ಡುಬ್ಬದ ಮೇಲೆ ಪೆಟ್ಟು ಬಿದ್ದಾಗ ಏ ಮಾಲಕರಿದ್ದಂಗೆ ಅದಾರ ಅಂತ ಮೆವು ಅಂತ ಓಡಿ ಹೋಗ್ತದ. ಆ ಬೆಕ್ಕ ಹೆಂಗೆ ಹಾಲು ಕುಡಿತದ ಅದ್ರಂಗೆ ಕೆಲವರು ಜಪ ಮಾಡೋರು ಏನದಾರ, ನಾ ಭಾಳ ಮಾಡ್ತೀನಿ, ನನ್ನಷ್ಟು ಯಾರು ಮಾಡಂಗಿಲ್ಲ, ಇಷ್ಟೇ ಅಲ್ಲ, ಇಷ್ಟಾದ ಮೇಲೆ ಸ್ವರ್ಗಕ್ಕೆ ನನಗೆ ಒಂದು ಗೇಣು ಐತೆ, ಒಂದು ಕಾಲು ಎತ್ತಿಟ್ಟುಬಿಟ್ನಿ ಅಂದ್ರೆ ನಾನು ಪರಮಾತ್ಮನ ಸಮೀಪನೇ ಹೋಗ್ತೀನಿ, ಪಾರ್ವತಿನ ಸರಿಸಿ ನಾನೇ ಕುಂದಿರ್ತೀನಿ, ಇಷ್ಟು ಸೊಕ್ಕು ಅವ್ರಿಗೆ ಐತೆ. ಈ ಸೊಕ್ಕನೂ ಸಹಿತ ಮನಸ್ಸಿಗೆ ಸಮಾಧಾನ ಕೊಡೋದಿಲ್ಲ, ಮಾಡಲಿಲ್ಲ ಅಂದ್ರೂ ಸಮಾಧಾನ ಕೊಡೋದಿಲ್ಲ. ಅದಕ್ಕೆ ಮನುಷ್ಯ ಏನು ಮಾಡಬೇಕು ಅಂತಂದರೆ, ಯಾವುದೋ ಪೂರ್ವದ ಪುಣ್ಯದ ಬಲದಿಂದ, ನಮ್ಮ ತಂದೆ ತಾಯಿಗಳ ಪುಣ್ಯ, ನಮ್ಮ ಹಿರಿಯರ ಪುಣ್ಯ, ನಾವು ಮಾಡಿದ ಪುಣ್ಯದಿಂದ ಗುರು ಸಂಪ್ರದಾಯಕ್ಕೆ ಬಂದೀವಿ. ಇದು ಅರಿವು ಎಲ್ಲರಿಗೆ ಎಚ್ಚರಿಕೆಯಿಂದಿರಬೇಕು. ಪಾಪಿಗಳಿಗೆ ಸಿಗುವ ಮಾತಲ್ಲ ಇದು. ನಿಜಗುಂಡ್ರಂತರ ಭಾಗ್ಯವಿಲ್ಲದೆ ಆಗದು. ಇಂದಿನ ಜನ್ಮ ಜನ್ಮಾಂತರದ ಪುಣ್ಯ ಇದ್ರೆ ಮಾತ್ರ ಗುರು ಸಂಪ್ರದಾಯಕ್ಕೆ ಬರ್ತಾನ. ಬಂದ ಮೇಲೆ ಇಲ್ಲಿ ಇನ್ನಷ್ಟು ಫಲ ಬೆಳಕಂತ ಹೋಗ್ಬೇಕ ಹೊರತು ಡೌನ್ ಅಕ್ಯಂತ ಹೋಗಬಾರದು. ಒಬ್ಬ ಮನುಷ್ಯ ಅವರಪ್ಪಿದ್ದ ಕಾಲಕ್ಕೆ ಶ್ರೀಮಂತ ಇದ್ದು ಇಷ್ಟು ಎಕರೆ ಜಮೀನು, ಇಷ್ಟು ದುಡ್ಡು ತಗೋ, ನೀನು ಸಂಸಾರ ಮಾಡು ಅಂತ ಹೇಳಿದಾಗ ಆಜುಬಾಜು ಇದ್ದು ಜನ ವಿಚಾರ ಮಾಡ್ತಾರೆ, ಅವರಪ್ಪ ಜಬರ್ದಸ್ತ್ ಸಂಸಾರ ಮಾಡಿದ, ಇವ ಹೆಂಗೆ ಮಾಡ್ತಾನ ನೋಡಬೇಕು ಅಂತ ತಿಳ್ಕೊಂಡು ಅಂದು ಯಜಮಾನ್ರ ಕಟ್ಟಿಗೆ ಕುಂತು ಮಾತಾಡ್ತಿರ್ತಾರೆ. ವರ್ಷದ ವರ್ಷಕ್ಕೆ ಇವನು ಏರ್ತಾನೋ ಏನು ಇಳಿತಾನೋ. ಏರಿದರೆ ಕಟ್ಟಿಗೆ ಕರೆಸಿ ಬೆನ್ನು ಚಪ್ಪರಿಸ್ತಾರ, ನಿಮ್ಮಪ್ಪ ಮಾಡಿದಂಗೆ ನೀನು ಸಂಸಾರ ಮಾಡಕತ್ತಿದ್ದಿ, ಭಾಳ ಚಲೋ ಆಯಿತು, ನೀನು ಹಿಂಗ ಮುಂದುವರಿ ಅಂತ ಹೇಳ್ತಾರೆ. ಅಕಸ್ಮಾತ್ ಅಪ್ಪ ಮಾಡಿದ ಸಂಪತ್ತಿನೊಳಗೆ ಇವನು ಡೌನ್ ಅಕ್ಯಂತ ಬಂದ ಅಂದರೆ ಅವನಿಗೇನು ಕಾಲಿಗೆ ನೀರು ಹಾಕಿ ಮನೆಗೆ ಕರ್ಕಂತಾರೆ ಏನೋ? ಅವನು ಕಪಾಳಕ್ಕೆ ಒಡೆದು ಬುದ್ಧಿಗೇಡಿ, ನಿಮ್ಮಪ್ಪ ಹೆಂಗೆ ಸಂಸಾರ ಮಾಡ್ತದ್ದ, ನೀ ಹೆಂಗೆ ಮಾಡಕತ್ತಿದ್ದಿ ಬುದ್ಧಿಗೇಡಿ, ಒಂದು ಸ್ವಲ್ಪ ಕಣ್ಣು ನೆಟ್ಟಗೆ ಮಾಡಿ ನೋಡು ಪ್ರಪಂಚ ಅಂತ ಅವನಿಗೆ ಬೈದು ಬುದ್ಧಿ ಕಲಿಸ್ತಾರೆ. ಇದು ಹಿಂದಿನ ಕಾಲದಾಗೆಂದು ಲೌಕಿಕರು ಹೇಳೋದು, ಈಗಲ್ಲ. ಯಾವಾಗ ಹಾಳಾದಾನು ಅವನು ಯಾವಾಗ ಅಡ್ಡದಾರಿಗೆ ಎಳ್ದೆವು ಅಂತ ಕುಂತಿರ್ತಾರೆ ಇವರು. ಈಗಿನ ಕಾಲದ ಲೌಕಿಕರು. ಹಿಂದಿನ ಕಾಲದಾಗ ಹಂಗಿದ್ದಿಲ್ಲ.
ಅವರ ಮನೆತನಕ್ಕನುಗುಣವಾಗಿ ಮಾತುಗಳನ್ನಾಡಿ ಅವನನ್ನು ಎತ್ತತಕ್ಕಂಥ ಕೆಲಸ ಮಾಡ್ತಿದ್ರು. ಅದಕ್ಕೆ ಇದರೊಳಗೂ ಸಹಿತ ಯಾವುದೋ ಪೂರ್ವದ ಪುಣ್ಯದ ಬಲದಿಂದ ನಾವು ಗುರು ಸಂಪ್ರದಾಯಕ್ಕೆ ಬಂದೀವಿ. ಬಂದ ಮೇಲೆ ಏನದ ಅಂದರೆ ಇಲ್ಲಿ ಮ್ಯಾಕ ಏರೋದಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು ನರಕಕ್ಕೆ ಹೋಗುವಂಥ ಕೆಲಸ ಮಾಡಬಾರದು. ಇದು ಬಹುದೊಡ್ಡ ಅಪರಾಧ. ಸಾವಿರ ಸಾವಿರ ಕೊಲೆ ಮಾಡಿರ್ತಕ್ಕಂಥ ಪಾಪ ನಿಮಗೆ ಸೇರಿಕಂತದ. ನೀವು ಕೊಲೆ ಮಾಡಿದರೆ ಪಾಪ ಅಂತಲ್ಲ, ಗುರುದ್ರೋಹಿಗಳಾದರೆ, ಗುರು ನಿಂದಕರಾದರೆ, ಗುರು ಆಜ್ಞೆಯನ್ನು ಪರಿಪಾಲನೆ ಮಾಡದೇ ಇದ್ದರೆ ನಾವು ಕೋಟಿ ಕೋಟಿ ಜೀವಿಗಳನ್ನು ಹತ್ಯೆ ಮಾಡಿರ್ತಕ್ಕಂಥ ಪಾಪಕ್ಕೆ ನಾವು ಗುರಿ ಆಗ್ತೀವಿ. ಅದಕ್ಕೋಸ್ಕರವಾಗಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರು, ಆರೂಢ ಜ್ಯೋತಿ ಶ್ರೀಗಳವರು, ನಮ್ಮ ಭಕ್ತರು, ನಮ್ಮ ಹೆಸರು ಹೇಳೋರು ನರಕಕ್ಕೆ ಹೋಗಬಾರದು ಅನ್ನುವಂಥ ದೂರದೃಷ್ಟಿಯನ್ನು ಇಟ್ಟು ಅಖಂಡವಾಗಿರ್ತಕ್ಕಂಥ ನಾಮಸ್ಮರಣೆಯನ್ನು, ಅಧ್ಯಾತ್ಮದ ವಿಚಾರಗಳನ್ನು ಏನದ ಅಂದರೆ ಉಪದೇಶ ಮಾಡಿದ್ದಾರೆ. ಇವತ್ತು ನಾವು ಅವರ ವಂಶಸ್ಥರು, ಅವರ ಮೊಮ್ಮಕ್ಕಳು. ಎರಡೇ ತಲೆ ಸಿದ್ಧಾರೂಢಪ್ಪ, ಆರೂಢ ಜ್ಯೋತಿ ಶಿವಪುತ್ರೇಶ, ನಾವು ಎರಡು ತಲೆ ಸಿದ್ಧಾರೂಢಪ್ಪನ ದಾಟಿದ ಮೇಲೆ ಮೂರನೇ ತಲೆಗೆನೇ ನೀವು ಹಾಳಾಗೋದಕ್ಕೆ ವಿಚಾರ ಮಾಡಿದ್ರಿ ಅಂದರೆ ನಿಮ್ಮಂಥ ಪಾಪಿಗಳೇ ಜಗತ್ತಿನೊಳಗೆ ಯಾರಿಲ್ಲ. ಭಾಳ ಹಣ ಕೊಟ್ರನೇ ನಾವು ಗುರುಪುತ್ರರು, ಭಾಳ ದೊಡ್ಡ ದೊಡ್ಡ ಹೂವಿನಾರ ಹಾಕಿದ್ರೇ ಗುರುಪುತ್ರರು, ನಾವು ಭಾಳ ಏನದ ಅಂದ್ರೆ ಬಂಗಾರ, ಬೆಳ್ಳಿ, ಆಸ್ತಿ, ಅಂತಸ್ತು ಇವುಗಳನ್ನು ದಾನ ಮಾಡಿದ್ರೇ ದಾನಿ ಅಂತಲ್ಲ. ನಾನು ಇನ್ಮೇಲೆ ನಿಮ್ಮಲ್ಲಿ ಭಿಕ್ಷೆ ಕೇಳ್ತೀನಿ. ಏನು ಭಿಕ್ಷಾ ಅಂತ ಕೇಳಿದರೆ ಹಣದ ಅವಶ್ಯಕತೆ ಇಲ್ಲ ನನಗೆ, ಸಿದ್ಧಾರೂಢಪ್ಪ ಸಾಕಷ್ಟು ಕೊಟ್ಟಾನ. ನನಗೆ ಭೂಮಿದ ಅವಶ್ಯಕತೆ ಇಲ್ಲ, ಬಂಗಾರದ ಅವಶ್ಯಕತೆ ಇಲ್ಲ, ಬೆಳ್ಳಿದ ಅವಶ್ಯಕತೆ ಇಲ್ಲ, ಮೆರವಣಿಗೆ ಆಗಬೇಕು ಅಂತ ಅವಶ್ಯಕತೆ ಇಲ್ಲ. ನೀವು ನಮಗೆ ಭಿಕ್ಷೆ ಕೊಡಬೇಕು. ಏನು ಕೊಡಬೇಕು ಅಂದರೆ ಉಣ್ಣಿ ಹುಣ್ಣಿಮೆಗೆ ಬರೋರು, ಅಮಾವಾಸ್ಯೆಗೆ ಬರೋರು, ಜಾತ್ರೆಗೆ ಒಂದ್ಸಲ ಬರೋರು, ಶೀಗಿ ಹುಣ್ಣಿಮೆಗೆ, ಗುರುಪೌರ್ಣಿಮೆಗೆ, ಅಪ್ಪವರು ಜಯಂತಿ ಕಾರ್ಯಕ್ರಮಕ್ಕೆ ಬರೋರು. ನೀವು ಬಂದವರು ಒಂದೊಂದು ಕೆಟ್ಟ ಗುಣ ನಮ್ಮ ಜೋಳಿಗೆ ಹಾಕಿ ಹಾಕಿನಂತ ನನಗೆ ಹಿಂಗೆ ಬಡ್ದು ಹೇಳ್ಬೇಕು.
ಬಡದು ಹೇಳ್ಬೇಕು, ನಾನು ಇನ್ನೊಬ್ಬರಿಗೆ ಸುಳ್ಳು ಹೇಳಂಗಿಲ್ಲ ಅಂತ ಅಂದು ಇವತ್ತು ಪ್ರಮಾಣ ಮಾಡಕತ್ತೀನಿ ಗುರುದೇವ ಅಂತೇಳಿ ನನಗೆ ಹಿಂಗೆ ಬಡಿದು ನೀವು ಹೋಗ್ಬೇಕು. ಇದ್ರಂಗ ನಿಮ್ಮ ಪ್ರಾಣ ಇರುವ ತನಕ ಯಾವಾಗ ನಮ್ಮಂಥವ್ರು ಬೆಟ್ಟ್ಯಾತರ ಒಂದೊಂದೇ ಒಂದೊಂದೇ ಕೆಟ್ಟ ಗುಣ ಕೊಟ್ಕಂತ ಹೋದಿರಿ ಅಂದರೆ ನೀವು ನಮಗೆ ನಮಸ್ಕಾರ ಮಾಡೋದಲ್ಲ, ನಮ್ಮಂಥವ್ರು ನಿಮಗೆ ಸಾಷ್ಟಾಂಗ ಹಾಕಂಗೆ ಆಗ್ತದ. ಬಾಳಿಲ್ಲ ಕುಪ್ಪೆಗುಡದ ಭೀಮಪ್ಪ ಯಜಮಾನ ಉಪ್ಪಾರ ಸಮಾಜದೊಳಗೆ ಹುಟ್ಟಿ ಉಪ್ಪಿನ ವ್ಯಾಪಾರ, ಹತ್ತಿ ವ್ಯಾಪಾರ ಮಾಡಿ ಇವತ್ತು ಸಿದ್ಧಾರೂಢರು ಬಾಜು ಕುಂತು ಶಾಸ್ತ್ರ ಹೇಳಿ ಸಿದ್ಧಾರೂಢರು ಬೆನ್ನು ಚಪ್ಪರಿಸಿಕೊಂಡು, ಹೌದು ಭೀಮ ನೀನು ಶಾಸ್ತ್ರ ಹೇಳೋದು ಹೌದು ಅಂತ ತಿಳ್ಕೊಂಡು ಸಿದ್ಧಾರೂಢರೇ ಸಿಂಹಾಸನದ ಮೇಲಿಂದ ಎದ್ದು ಬೆನ್ನು ಚಪ್ಪರಿಸಿದ್ದಾರೆ. ಎಂಥ ಗೃಹಸ್ಥ ಜೀವನರದು! ನಿಮಗೆ ಬದುಕಕ್ಕಾಗಂಗಿಲ್ಲ, ಹಿಂಗ ಆಗ್ತದ. ಆದ್ರೆ ನೀವು ಹೇಡಿಗಳಾಗಿದ್ದೀರಿ. ನೀವು ಸಿದ್ಧಾರೂಢರ ಕಡೆಗೆ ನಿಮ್ಮದು ಮುಖ ಐತೆ, ನಿಮ್ಮ ಮನಸ್ಸು ಕೆಟ್ಟದ್ರ ಕಡೆಗೆ ಐತೆ. ಶರೀರ, ವಾಣಿ, ಮನಸ್ಸು ತ್ರಿಕರಣ ಅಂತ ಕರೀತಾರೆ ಇದಕ್ಕೆ. ಈ ತ್ರಿಕರಣಗಳು ಏಕಾಕಾರ ಆಗಿರಬೇಕೇ ಹೊರತು ಅದಕ್ಕೆ ಅಪ್ಪ ಬಸವಣ್ಣಂತನ ಒಮ್ಮನವಾದರೆ ನುಡಿವ, ಇಮ್ಮನವಾದರೆ ನುಡಿಯ. ಕೂಡಲ ಸಂಗಮನಾಥ ಒಮ್ಮನವಾದರೆ, ಒಂದೇ ಮನಸ್ಸಿದ್ದರೆ ಭಗವಂತನ ಅನುಗ್ರಹ ಆಗುತ್ತೆ. ಎರಡು ಮನಸ್ಸು ಇದ್ದುವು ಅಂದರೆ ಸಂಸಾರದೊಳಗೆ ಅತ್ತೆ ಸೊಸೆಗೆ ಜಗಳ ಯಾಕೆ ಬರ್ತದೆ? ಅತ್ತೆ ಆದಕ್ಕಿಗೇನೂ ಖಬರಿರಂಗಿಲ್ಲ. ನನ್ನ ಮಗನ ಕೈ ಹಿಡಿದು ಬಂದಾಳಿಕಿ ನಾಳೆ ನನಗೆ ಗ್ವಾಡಿ ಕುಂದ್ರಿಸಿ ಅಳಕಿನೇ ಈಕೆ ಅಂತ ಖಬರ್ ಅದಕ್ಕಿರಂಗಿಲ್ಲ. ನಾನು ಅತ್ತೆ ಆಗಿನ ಅಂತ ಇಷ್ಟಾಗ್ಲಾಗಕ್ಕೋತದ, ಅತ್ತೆ ಆಗುವಂತ ಆಕಿ ಸ್ವಾಟಿ ತಿವಿತಾಳ ತಿವಿತಾಳಿಲ್ಲ ಜಗತ್ತಿನಾಗ. ಸಂಸಾರದೊಳಗೆ ಯಾಕೆ ಗದ್ದಲ ಆಗ್ತಾವ ಅಂತಂದ್ರೆ ಮನಸ್ಸು ಎರಡೆರಡು ಇರುವುದರಿಂದ ಗದ್ದಲ ಆಗ್ತಾವ. ಮನಸ್ಸು ಒಂದಾಗಬೇಕು. ಸಂಸಾರನೇ ಕೆಟ್ಟೋಗ ಸಂಸಾರನೇ ಚಲೋ ನಡಿಬೇಕು ಅಂದರೆ ಮನಸ್ಸು ಒಂದಿರ್ಬೇಕಂತ ಹೇಳ್ತಾರ. ಇನ್ನು ಗುರುವಿನ ಭಗವಂತನ ಅನುಗ್ರಹ ನಮಗಾಗಬೇಕು ಅಂದರೆ ನಮ್ಮ ಹತ್ರ ಎರಡೆರಡು ಮನಸ್ಸು ಇಟ್ಕೊಂಡಿವಿ ಅಂದರೆ ದೇವರ ಗುರುವಿನ ಅನುಗ್ರಹ ನಮಗಾಗಲಿಕ್ಕೆ ಸಾಧ್ಯ ಇಲ್ಲ.
ನಾವು ವಿಭೂತಿ ಹಚ್ಚಬಹುದು, ಬಿಡಬಹುದು. ನೀವು ಗಂಧ ಹಚ್ಚಬಹುದು, ಬಿಡಬಹುದು, ಕುಂಕುಮ ಹಚ್ಚಬಹುದು, ಬಿಡಬಹುದು. ನಿಮಗೆ ಯಾವ ಕಂಡೀಷನ್ಗಳಿಲ್ಲ, ನೀವು ಹೆಂಗೆ ಬೇಕಾದ್ರೆ ಹಂಗೆ ಬದುಕಬಹುದು. ಆದರೆ ಸದ್ಗುರುನಾಥನ ಕಡೆಗೆ, ಭಗವಂತನ ಕಡೆಗೆ ನಮ್ಮ ಮನಸ್ಸು ಏಕಾಕಾರ ಆಗಿರಬೇಕು. ನಿನ್ನೊಳು ಏಕೋಭಾವನೆಯಿಂದ ಒಡಗೂಡು. ಅನೇಕ ಕಡೆಗೆ ನಿಜಗುಣರು ಉದಾಹರಣೆಗಳನ್ನು ಕೊಟ್ಟು ಉಪದೇಶ ಮಾಡಿದ್ದಾರೆ. ಯಾಕೆ ಇಷ್ಟು ನಿಷ್ಠುರವಾಗಿ ಹೇಳುತ್ತೀರಿ ಅಂತ ಕೇಳಿದರೆ, ನಾನು ಗುರುಸ್ಥಾನದಲ್ಲಿ ಕುಂತೀನಿ, ನೀವು ಶಿಷ್ಯ ಸ್ಥಾನದಲ್ಲಿ ಕುಂತೀರಿ. ಇನ್ನು ಒಂದು, ನಾನು ನಿಮ್ಮನ್ನು ದಾರಿಡ್ದು ಹೋಗೋರ್ನ ಕರೆದು ನಾನು ಗುರು ಆತೀನಿ ಅಂತ ಅಂದಿಲ್ಲ. ನೀವೇ ನಮ್ಮ ಹತ್ರ ಬಂದು ಉಪದೇಶ ಕೊಡು ಅಂತ ಕೇಳಿದ ಮೇಲೆ ನಿಮಗೆ ಉಪದೇಶ ಕೊಟ್ಟೀವಿ. ಅದಕ್ಕೆ ನನಗೆ ಗಟ್ಟಿಸಿ ಉಪದೇಶ ಮಾಡುವ ಸಾಮರ್ಥ್ಯ ಮತ್ತು ತಾಕತ್ತದ. ಇದು ದೋಷ ಏನಲ್ಲ ನನಗೆ. ನಾನು ಏನಾದರೂ ನಿಮ್ಮ ಮೆತ್ತನ ಅನ್ನಕ್ಕೆ, ನೀವು ಕೊಡುವ ದಕ್ಷಿಣಕ್ಕೆ, ನಿಮ್ಮ ವಸ್ತ್ರಕ್ಕೆ, ನಿಮ್ಮ ಮಾತಿಗೆ ಏನಾದರೂ ಮುಲಾಜಿಗೆ ಬಿದ್ದೆ ಅಂದರೆ ಸಿದ್ಧಾರೂಢರ ದೃಷ್ಟಿಯೊಳಗೆ ನಾನು ನರಕಕ್ಕೆ ಹೋಗ್ಬೇಕಾಗ್ತದೆ. ಅದಕ್ಕೆ ನಾನು ನರಕಕ್ಕೆ ಹೋಗೋದಕ್ಕೆ ತಯಾರಿಲ್ಲ. ನನ್ನ ಹಿಂದೆ ಬೆನ್ನು ಬಿದ್ದವ್ರನ್ನೂ ನರಕಕ್ಕೆ ಕಳ್ಸೋಕ್ಕೂ ತಯಾರಿಲ್ಲ ನಾನು. ಒಂದು ಮೂರ್ತಿ ರೆಡಿ ಆಗಬೇಕು ಅಂದರೆ ಹೆಂಗೆ ಸುತ್ತಿಗೆ ಪೆಟ್ಟು ಬೀಳುತ್ತದೋ ಅದರಂಗೆ ನಿಮಗೆ ಸುತ್ತಿಗೆ ಪೆಟ್ಟು ಕೊಟ್ಟು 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 ನನ್ನ ಆಯುಷ್ಯ ಮುಗಿಯೋದ್ರೊಳಗಾಗಿ ನಿಮ್ಮನ್ನು ಒಂದು ಮೂರ್ತಿ ಮಾಡೇ ತೀರ್ತೀನಿ ಅಂತಕ್ಕಂಥ ಒಂದು ಛಲ ಐತೆ. ನೀವು ಅದಕ್ಕೆ ಸಹಕಾರ ಕೊಡಬೇಕು. ಮತ್ತು ಇದಕ್ಕೂ ಮೀರಿ ಗುಡ್ಡಕ್ಕೆ ನಾಯಿ ಒದರಿ ಹೊಟ್ಟುಬ್ಬಿ ಸತ್ಯ ಅಂದಂಗೆ ನೀವು ಏನೇ ಹೇಳ್ರಿ ಸ್ವಾಮಿಗಳೇ, ನಾವು ಭಾಳ ಕರ್ಮ ಮಾಡೀವಿ, ನಾವು ನರಕಕ್ಕನೇ ಹೋಗ್ಬೇಕು, ನಮಗೆ ಯಮಧರ್ಮ ಅಂದ್ರೆ ಸ್ವಾಧರ್ಮವಿದ್ದಂಗೆ ಅಂತ ಅನ್ನಂಗಿತ್ತು ಅಂತಂದರೆ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ನೀವು ಹೋಗ್ಬೋದು. ಆರೇನು ಮಾಡುವರು ಆರಿಂದಲೇನಹುದು, ಪೂರ್ವ ಜನ್ಮದ ವಿಧಿಬೆನ್ನ ಬಿಡದು ಅಂತ ಶಾಸ್ತ್ರ ಹೇಳುತ್ತದೆ. ಅದಕ್ಕೋಸ್ಕರವಾಗಿ ಪ್ರತಿಯೊಬ್ಬ ವ್ಯಕ್ತಿಗಳು ಜಾಗ್ರತೆಯಿಂದ, ಯಾಕಂತ ಕೇಳಿದರೆ ಆಯುಷ್ಯ ಹತ್ತು ಹತ್ತು, ರಾತ್ರಿಗೆ ಹೋದವು ಐವತ್ತು, ಪ್ರಾಯಕ್ಕೆ ಇಪ್ಪತ್ತು, ಪ್ರಾಯದ ಗಾಯಕ ಮೂವತ್ತು. ಆಸೆ ಮಾಡಲಿ ಬೇಡ, ಗುರು ಮಹಾಂತೇಶನನ್ನು ಮರೆಯಬೇಡ ಅಂತೇಳಿದ್ದಾರೆ. ಅದಕ್ಕೆ ನಾವು ಪ್ರತಿಯೊಬ್ಬರು ಆರೂಢ ಪರಂಪರೆಯಲ್ಲಿ ಜಗ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿಗಳವರಿಗೆ ಮೊಮ್ಮಕ್ಕಳು ಅಂತ ಅನಿಸಿಕೊಂಡೀವಿ. ನಮ್ಮ ಮುತ್ಯಾಗ, ನಮ್ಮ ತಾತಗ, ನಮ್ಮ ಅಜ್ಜಗ ಅಪಕೀರ್ತಿ ತರುವಂಥ ಕೆಲಸ ನಾವ್ಯಾರೂ ಮಾಡಬಾರ್ದು. ನೀವು ಒಂದು ವೇಳೆ ಹುಬ್ಬಳ್ಳಿಗೆ ಹೋಗಿ ತೆಂಗಿನಕಾಯಿ ಒಡೆಯೋದು ಬಿಟ್ಟರೂ ಪರವಾಗಿಲ್ಲ, ಸಿದ್ಧಾರೂಢಪ್ಪ ಒಡೆ ಅಂತ ಹೇಳಂಗಿಲ್ಲ. ನೀವು ಹುಂಡಿಗೆ ಹತ್ತು ರೂಪಾಯಿ ಹಾಕದೇ ಇದ್ದರೂ ಪರವಾಗಿಲ್ಲ, ನನಗೇನು ಕಮ್ಮಿ ಆಗ್ಯದ ಅಂತ ಸಿದ್ಧಾರೂಢಪ್ಪ ಅನ್ನಂಗಿಲ್ಲ. ಆದರೆ ನಾವು ಕೆಟ್ಟ ಗುಣದಿಂದ ಕೂಡಿಕೊಂಡಿವೆ ಅಂದರೆ ಸಿದ್ಧಾರೂಢಪ್ಪ ತಲೆ ಮೇಲೆ ಬೆಂಕಿಟ್ಟವರಿಗೂ ಆಶೀರ್ವಾದ ಮಾಡಿದ್ದಾನೆ, ವಿಷ ಕೊಟ್ಟವರಿಗೂ ಆಶೀರ್ವಾದ ಮಾಡಿದ್ದಾನೆ. ಆದರೆ ನಿಮಗೆ ಕೆಲವರಿಗೆ ಗುರ್ತದ, ಕೆಲವರಿಗೆ ಗುರ್ತಿಲ್ಲ. ಸಿದ್ಧಾರೂಢರಿಗೆ ಅಪಕೀರ್ತಿ ತರುವಂಥ ಕೆಲಸ ಯಾರಾದರೂ ಮಾಡಿದರೆ, ಒಂದು ಸಲ ಸೊಂಟಕ್ಕೆ ಒದ್ದ ಅಂದರೆ ನಾವು ಸಾಯೋ ತನಕ ನರಕವನ್ನು ಅನುಭವಿಸಬೇಕಾಗ್ತದ. ಅನುಭವಿಸಿದವರನ್ನು ನಾವು ನೋಡಿದ್ದೇವೆ. ಅದಕ್ಕೆ ಅದು ನಮಗೆ ಆಗಬಾರದು. ಸಿದ್ಧಾರೂಢಪ್ಪ ನಮ್ಮನ್ನೇನೂ ಕೇಳಂಗಿಲ್ಲ, ನಿರಾಭಾರಿ ಜಗದ್ಗುರು ನಮಗತ. ಆತನ ನೆನಹು, ಆತನ ಧ್ಯಾನ, ಆತನ ಸೇವಾ, ಆತನ ಭಜನೆ ನಾವು ಭಯಭಕ್ತಿಯಿಂದ ಮಾಡಿದರೆ ನಮಗೆ ಏನೆಲ್ಲ ವ್ಯವಸ್ಥೆಯನ್ನು ಸದ್ಗುರುನಾಥ ಅನುಗ್ರಹ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ನೋಡ್ರಿ, ಗಣಪತಿ ಮಹಾರಾಜರು ಒಂದು ಮೂರು ತಾಸಿನೊಳಗೆ ಎರಡು ಪದಗಳನ್ನು ಬರೆದು ಹಾಡಿ ತೋರಿಸಿದರು. ಎಷ್ಟು ನಿಷ್ಠೆ ಇರಬೇಕು ಗುರುಗಳ ಮೇಲೆ. ಸುಮಾರು ಇಪ್ಪತ್ತೈದು ಮೂವತ್ತು ಪದಗಳನ್ನು ಸಿದ್ಧಾರೂಢರ ಮೇಲೆ ಆಡಿದ್ದಾರೆ. ಚರಿತ್ರದೊಳಗೆ ಇರಲಾರದಂಥ ವಿಚಾರಗಳನ್ನು ಪದಗಳ ಮೂಲಕವಾಗಿ ಎಲ್ಲರಿಗೆ ತಿಳಿಲಿ ಅಂತ ತಿಳ್ಕೊಂಡು, ನಾನಂದೆ ಎಷ್ಟು ಜನ ಕೇಳಕತ್ತಾರೆ ಸ್ವಾಮಿಗಳೇ ಪದಗಳು ಇವು ಅಂತ ಕೇಳಿದರೆ ಮೂವತ್ತೈದು ಸಾವಿರ ಜನ ಕೇಳ್ಯಾರ್ರೀಗ ಅಂತ ಹೇಳಿದರು. ಮೂವತ್ತೈದು ಸಾವಿರ ಜನರಿಗೆ ಸಿದ್ಧಾರೂಢರ ನಾಮಸ್ಮರಣೆಯನ್ನು ಮಾಡುವಂಥ ಉಪಕಾರದ ಕೆಲಸ ಮಾಡ್ಯಾರ ಅಂದಮೇಲೆ ನಾವು ಅದನ್ನು ಅನುಭವಿಸಬೇಕು. ನಿಮಗೆ ಆ ಪದಗಳು ಸಿಕ್ಕಿಲ್ಲ ಅಂತಂದರೆ ಭಾರತೀ ಸಂದೇಶ, ಶಿವಾನಂದ ಭಾರತೀ ಸಂದೇಶ ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ನೀವು ಓಪನ್ ಮಾಡಿದ್ರಿ ಅಂದರೆ ಅವರು ಸಿದ್ಧಾರೂಢರ ಮೇಲೆ ಹಾಡಿರ್ತಕ್ಕಂಥ ಎಲ್ಲ ಪದಗಳು ಏನದ ಅಂತ ಕೇಳಿದರೆ ಅದರೊಳಗೆ ಬರ್ತಾ ಇದ್ದಾವೆ. ಈಗ ಈಗ ಆಡಿದಂಥ ಪದಗಳು ಆರೂಢ ಜ್ಯೋತಿ ಅಂತಕ್ಕಂಥ ಯೂಟ್ಯೂಬ್ ಅಲ್ಲ, ಹಾಂ, ಅದನ್ನು ಏನದ ಅಂತ ಕೇಳಿದ್ರೆ ಹೊಡೆದ್ರೆ ನಮ್ಮ ಮಠದಿಂದ ಬರ್ತಕ್ಕಂಥ ಎಲ್ಲ ಪದಗಳು ಸಹಿತ ಏನದ ಅಂದರೆ ನಿಮಗೆ ಕೇಳಲಿಕ್ಕೆ ಅವಕಾಶ ಅದ. ಅದಕ್ಕೆ ನೀವು ಯಾರ್ದಾರ ಸುದ್ದಿ ಮಾತಾಡಿ ಸಮಯ ಸಿಕ್ಕಾಗ ರಾತ್ರಿ ಹೊತ್ತು ನಿದ್ದೆ ಬರಲಿಲ್ಲ ಅಂದರೆ ನೀವು ಮೊಬೈಲ್ದೊಳಗೆ ಏನಾರ ಏನಾರ ನೋಡಿ ಶಟದ ಸಾಯೋದಕ್ಕಿಂತ ತೆಲೆದುಂಬಿಗೆ ಸಿದ್ಧಾರೂಢರ ಪದ ಹಚ್ಕೊಂತ ಕೇಳ್ಕೊಂತ ಮಲಿಕೇಳ್ರಿ. ಪ್ರಾಣ ಹೋದ್ರೆ ಸಿದ್ಧಾರೂಢಪ್ಪನ ಪಾದಕ್ಕೆ ಹೋಗಿರ್ತೀರಿ ನೀವು, ಸತ್ರು ಚಿಂತೆ ಇಲ್ಲ. ಸಿದ್ಧಾರೂಢಪ್ಪನ ಪಾದಕ್ಕೆ ಮುಟ್ಬೇಕು ನಾವು. ಶಿರಹರಿದು ನೆಲಕ್ಕೆ ಬಿದ್ದರೂ ಎನ್ನ ನಾಲಿಗೆ ಕೂಡಲ ಸಂಗಾಯ ಅಂತೆನ್ನುತ್ತಿದ್ದಿತ್ತು ಅಪ್ಪ ಬಸವಣ್ಣ ಹೇಳ್ತಾನೆ. ಕುತ್ತಿಗೆ ಒಯ್ದು ಕೊಯ್ದು ಹಾಕುವಲ್ರ್ಯಾಕ, ನಾನು ಅಯ್ಯಯ್ಯ ಅಪ್ಪಪ್ಪ ಅಂತ ಅನ್ನಂಗಿಲ್ಲ, ಸಂಗಮನಾಥನನ್ನೇ ನಾನು ನೆನೆಸ್ತೀನಿ ಅಂದಂಗೆ ನಾವು ಏನದ ಅಂದರೆ ಶಾಸ್ತ್ರ ಚಿಂತನೆ ಧ್ಯಾನ ಜಪ ಏನೂ ಮಾಡೋಕ್ಕಾಗಲಿಲ್ಲ ಅಂದ್ರೂ ನೀವು ಯೂಟ್ಯೂಬಿನೊಳಗೆ ಬರ್ತಕ್ಕಂಥ ಸಿದ್ಧಾರೂಢರ ಪದಗಳನ್ನು ನೀವು ಕೇಳ್ಕೊಂತ ಇರ್ರಿ, ನಿಮ್ಮ ಸಂಸಾರ ತಾಪತ್ರಯ ನಿವಾರಣೆ ಆಗುತ್ತದೆ. ನಿಮಗೆ ಸಂಸಾರ ಸುಖ ಸಂಸಾರ ಮಾಡತಕ್ಕಂಥ ಸಾಮರ್ಥ್ಯ ಸಿಗುತ್ತದ. ನಿಮಗೇನದ ಅಂದ್ರೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತದ. ಅದಕ್ಕೆ ಅಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ವಿಚಾರಗಳನ್ನು ಹೊರಗೆ ಹಾಕಿ ನಾವು ಜಪ ಮಾಡಬೇಕು, ಅಭ್ಯಾಸ ಮಾಡಬೇಕು, ಸಾಧನೆ ಮಾಡಬೇಕು. ಅದಕ್ಕೋಸ್ಕರ ಕೆಲವು ಮಾತುಗಳನ್ನು ಹೇಳಿ ಈಗ ಯಥಾ ಪ್ರಕಾರವಾಗಿ ಯಾಕೆ ನೀವು ಬರೀ ಜಪಯಜ್ಞನೇ ಮಾಡಿದರೆ ನಡೀತಿತ್ತು, ಇವೆಲ್ಲೋ ಯಾಕೆ ಹೇಳಿದ್ರಿ ಅಂತಂದರೆ, ನೀವು ಬಂದಿರಿ, ನಿಮ್ಗೆ ಮನೆ ಮುಟ್ಟೋ ತನಕರ ನಮ್ಮ ಮಾತು ನೆನಪಿರ್ಬೇಕು. ನೀವು ಇಲ್ಲೇ ನಮ್ಮ ಗೇಟಿಗೆನೇ ಪತ್ರೋಳಿ ಒಗದಂಗೆ ಒಗದು ಹೋದ್ರಿ ಅಂತಂದರೆ ಸೀದಾ ಹೇಳಿದರೆ ನೀವು ಕೇಳೋ ಮಂದಿ ಅಲ್ಲ. ಅದಕ್ಕೆ ಯಾರು ಚುಚ್ಚಕ್ಕೆ ಹೋದ್ರು ಅಂತಂದರೆ ಅವು ಕಿವಿ ಪವಿ ಚುಚ್ತಿರ್ತಾರೆ ಹೆಣ್ಮಕ್ಳಿಗೆ. ಅವ್ರಂತಾರೆ ಮನ್ಯಾಗ ಚುಚ್ಚಕ್ಕೆ ಸೂಜಿ ಡಬ್ಬಣೆ ಎಲ್ಲ ಇರ್ತಾವೆ ಖರೆ, ಇಲ್ಲ ನಾವು ಪತ್ತರ ಹತ್ರನೇ ಹೋಗ್ಬೇಕಂತಾರೆ. ಇವ್ರು ಚುಚ್ಚಿದ್ರು ಅಂತಂದರೆ ಮನೆ ಬೀಳಂಗೆ ಒದಿರ್ಬಿಡ್ತಾವೆ ಹುಡುಗರವು. ಪತ್ತರ ಮನೆಗೆ ಕರ್ಕೊಂಡು ಹೋಗಿ ಡಬ್ಬಣ ಚುಚ್ಚು ಕುಯ್ ಅನ್ನಂಗಿಲ್ಲ ಅಲ್ಲಿ. ಯಾಕಂತ ಕೇಳಿದ್ರೆ ಆ ಚುಚ್ಚಕ್ಕೆ ಕುಂತಿರ್ತಾನ ಅವನು, ಇವು ಚುಚ್ಕೊಂಡು ಸುಮ್ಮನೆ ಇರ್ತಾವ. ಏ ಹೊಡಿತೇನೆ ನೋಡು ಅಂತ ಅಂದ ತಕ್ಷಣ ಗಪ್ಪಾತಾವ. ಇಲ್ಲಿ ಬೆಲ್ಲ ತಿನಿಸು, ಹೋಳಿಗೆ ತಿನಿಸು, ಒಂದು ಏನಾದ್ರು ಸ್ವಲ್ಪ ಟಚ್ ಆಯ್ತು ಅಂದ್ರೆ ಚೀರಕ್ಕೆ ಚಾಲು ಮಾಡ್ತಾವೆ ಇಲ್ಲಿ. ಅದ್ರಂಗೆ ನಿಮ್ಗೆ ನಾವು ಪತ್ತರಿದ್ದಂಗೆ ನಿಮಗೆ ಚುಚ್ಚದೇ ನಮ್ಮ ಕೆಲಸ. ಯಾಕಂತ ಕೇಳಿದರೆ ನೀವು ನಮಗೆ ನಮಸ್ಕಾರ ಮಾಡಿರ್ತೀರಿ, ನಮಗೆ ನೀವು ದಕ್ಷಿಣ ಕೊಟ್ಟಿರ್ತೀರಿ, ಒಂದು ವಸ್ತ್ರ ಕೊಟ್ಟಿರ್ತೀರಿ, ಅನ್ನ ಹಾಕಿರ್ತೀರಿ. ನಿಮ್ಮದಿಷ್ಟೆಲ್ಲ ತಿಂದೀವಿ ಅಂದಮೇಲೆ ನಾವು ಗಟ್ಟಿಸಿ ಶಾಸ್ತ್ರ ಹೇಳಿ ನಿಮ್ಮ ಸಾಯ ತನಕ ನೆನಪಿರುವಂಥ ಮಾತುಗಳನ್ನು ಸೀದಾ ಹೇಳಿದರೆ ಕೇಳಲಿಲ್ಲ ಅಂದರೆ ಹಿಂಗೆ ಚುಚ್ಚಿ ಹೇಳುತ್ತೀವಿ. ಇದು ನಮ್ಮ ಕರ್ತವ್ಯ. ಚುಚ್ಚಿ ಹೇಳುತ್ತೀವಿ, ತಿವಿದು ಹೇಳುತ್ತೀವಿ. ಸೊಸಿಗೆ ತಿವಂಗಿಲ್ಲ ಅತ್ತೆ, ಏನು ಸೊಸೆನ ಕೊಲ್ಬೇಕಂತ ತಿವಿತಾಳೇನು? ಕೊಲ್ಬೇಕಂತ ತಿಳಿದ್ರೆ ವರದಕ್ಷಿಣೆ ತಗೊಂಡು ಮಗನಿಗೆ ತಾಳಿ ಕಟ್ಟಿಸ್ತದ್ಲ ಈಕಿ. ಯಾಕಂತ ಕೇಳಿದ್ರೆ ನಮ್ಮ ಮನೆತನದ ಗೌರವ ಹಾಳು ಆಗಬಾರದು ಅಂತ ತಿಳ್ಕೊಂಡು ಸೊಸಿಗೆ ಸ್ವಾಟಿಗೆ ತಿವಿತಾಳೆ ಅತ್ತಿ, ಸೀದಾ ಇರು ಅಂತ ಹೇಳ್ತಾಳೆ. ನಮ್ಮ ಮನೆತನದ ಕಿಮ್ಮತ್ತೇನದ? ಅದಕ್ಕೆ ನಮ್ಮ ನಿಮ್ಮೆಲ್ಲರ ಮನೆತನ ಜಗದ್ಗುರು ಸಿದ್ಧಾರೂಢನ ಸಂಪ್ರದಾಯದ ಮನೆತನ ನಮ್ಮದು. ನಾವು ಯಾರು ಹೇಡಿಗಳಲ್ಲ. ಅದಕ್ಕೆ ಅಂತಪ್ಪ ಪುಣ್ಯಾತ್ಮನ ಇವತ್ತು ವಂಶ ಪರಂಪರೆಯಲ್ಲಿ ಬಂದಿರತಕ್ಕಂಥವ್ರು ನಾವೆಲ್ಲರೂ ಸಾಧ್ಯ ಆದಷ್ಟು ಮಟ್ಟಿಗೆ ಒಂದು ಮಾತು ಹೇಳ್ತೇನೆ ನಿಮಗೆ, ಸಿದ್ಧಾರೂಢ ಸಂಪ್ರದಾಯದವರು ಅಂತ ಅಂದರೆ ಅನ್ಯಾನ್ಯ ಸಂಪ್ರದಾಯದವರು ನಿಮಗೆ ಕೈ ಮುಗಿಯಂಗಿರಬೇಕು. ಅವಂದೇನು ಅಂತ ತಿಳ್ಕೊಂಡು ಅಂದರು ಅಂದರೆ ನೀವು ಫೇಲ್ ಅಂತ ತಿಳ್ಕೊಬೇಕು. ನೀವೇ ಪರೀಕ್ಷೆ ಮಾಡಿ ಕೇಳ್ರಿ, ನಿಮ್ಮನ್ನು ನಾವು ಪರೀಕ್ಷೆ ಮಾಡೋಂಗಿಲ್ಲ, ನಿಮ್ಮದು ನೀವೇ ಮಾಡಿ ಕೇಳ್ರಿ. ನಾಲ್ಕು ಮಂದಿ ಕುಂತಾಗ ಹೇ ಅವರು ಸಿದ್ಧಾರೂಢ ಸಂಪ್ರದಾಯದವರಪ್ಪ ಸೀದಾ ಇದ್ದಾರ, ನಿಮಗೆ ನಮಸ್ಕಾರ ಅಂತ ಇಷ್ಟು ಅಂದ್ಬಿಟ್ರು ಅಂತಂದರೆ ನೀವು ದಾರಿ ಹಿಡಿದಿವಿ ಅಂತ ತಿಳ್ಕೊಳ್ರಿ. ಹಾಂ, ಅಕಸ್ಮಾತ್ ಯಾರಾದರೂ ಬಂದು ಇವಂದು ನೋಡಿಲ್ಲ ನೀವು, ಮುಂದೆ ಒಂದು ಹಿಂದೆ ಒಂದು ಅಂತ ಹಿಂಗೆ ಅಂತಿದ್ರು ಅಂದರೆ ನೀವು ಯಮಧರ್ಮನ ಸ್ವಾದ್ರ ಎಳೆದ್ರು ಅಂತ ತಿಳ್ಕೊಬೇಕಷ್ಟೆ. ಹ್ಞೂ, ಇಷ್ಟೇ, ಇವೆರಡೇ ತಿಳ್ಕೊಳ್ರಿ ನೀವು, ಭಾಳೇನು ಬೇಡ. ನಿಮ್ಮನ್ನು ನೋಡಿದರೆ ಕೈ ಮುಗಿಬೇಕು ಅವರು. ನಿಮ್ಮನ್ನು ನೋಡಿದ್ರೆ ಏನದ ಅಂದರೆ ಆರೂಢ ಪರಂಪರೆ ಅಂದ್ರೆ ಅಗ್ರಗಣ್ಯ ಪರಂಪರೆ ಅನ್ನುವಂಥದ್ದು ಮಾತಾಡಬೇಕು ಜನ. ಹಂಗೆ ನಮ್ಮ ಜೀವನದ ನಡತೆ. ಅದಕ್ಕೆ ನಿಜಗುಂಡ್ರು ಅಂದರ ಬಲ್ಲವರು ಅಹುದು ಅಹುದು ಏನೇ. ನಮ್ಮ ವರ್ತನೆ ಹೆಂಗಿರ್ಬೇಕು ಅಂದ್ರೆ ದಡ್ರು ಹೌದನ್ಲಿ ಅಲ್ಲನ್ಲಿ ನಮಗೇನು ಸಂಬಂಧ ಇಲ್ಲ. ಬಲ್ಲವ್ರು ಅನ್ಬೇಕು, ತಿಳಿದವ್ರು ಅನ್ಬೇಕು, ಜ್ಞಾನಿಗಳು ಅನ್ಬೇಕು, ವಿಚಾರವಂತರು ಅನ್ಬೇಕು. ನಿನ್ನ ಸಂಸಾರ ಬರೋಬರಿ ಐತೆ ಅಂತ ಇಷ್ಟು ಅಂದರು ಅಂದರೆ ಪರಮಾತ್ಮ ಸಿಗ್ನೇಚರ್ ಮಾಡ್ಯಾನ ಅಂತ ಅರ್ಥ. ಬಲ್ಲವರು ಏನಾದರೂ ಸುಮಾರು ಮಾತಾಡಿದರು ಅಂತಂದರೆ ಗುರುವಿನ ದೈವದ ಒಂದು ಆಶೀರ್ವಾದ ನಮಗಾಗಿಲ್ಲ ಅಂತಲೇ ಅರ್ಥ ಆಗುತ್ತೆ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಎಷ್ಟು ಜನ ಉಳಿದಿರಿ, ಇನ್ನು ಎಷ್ಟು ಜನ ಬಂದು ಅವಸರದಾಗ ಹೋದ್ರು ಅವರು. ಯಾಕಂದ್ರೆ ಅವರು ಯಮಧರ್ಮ ಫೋನ್ ಮಾಡಿದ್ನಂತ, ಜಲ್ದಿ ಏನು ಮಾಡ್ಕೇಳೋದು ಮಾಡ್ಕೇಳ್ರಿ, ಮತ್ತು ನಾನು ಕೋಣ ಕಳಿಸ್ತೀನಿ ಹಗ್ಗ ಕೊಟ್ಟು, ಮತ್ತು ಕೋಣದ ಕಾಲಿಗೆ ಕಟ್ಟಿ ನಿಮ್ಮನ್ನು ಎಳ್ಕೊಂಡು ಹೋಗೋದೈತೆ ಅಂತ ಹೇಳಿ ಕಳಿಸಿದ್ನಂತ. ಅವ್ರು ಅವಸರಲ್ಲೇ ಹೋದ್ರು ಅವರು. ಯಾಕಂದ್ರೆ ಬಡನ ಇಲ್ಲಿ ಸತ್ರಿಗೇನೋ ಸ್ವಾಮಿಗೆ ಅಪವಾದ ಬರ್ತದ ಅಂತ ನಮ್ಮ ಮನೆಗೆ ಹೋಗಿ ಸಾಯ್ಬೇಕಂತ ಹೋದ್ರು ಅವರು. ನೀವೇನದ ಅಂದ್ರೆ ಗಟ್ಟಿಯಾಗಿ ಒಂದಿಷ್ಟು ತೇರು ಎಳ್ದ ಹೋಗೋಣ ಅಂತ ಕುಂತೀರಿ, ತೇರಿನ ಸಲುವಾಗಿ ಕುಂತೀರಿ ನೀವು. ನಮಗೇನದ ಅಂದ್ರೆ ಸಿಕ್ಕರೇನು ಬಿಡಬಾರ್ದು ಅಂತ ನಾವು ಕುಂತೀವಿ. ಇಷ್ಟೇ, ಒಂದಕ್ಕೊಂದು ಲಿಂಕ್ ಇರೋದೇ ಇಷ್ಟೇ ಇದು. ಹ್ಞೂ ಸಿಕ್ಕರ ಈಗ ನಾಲ್ಕು ಜಜ್ಜೆ ಕಳಿಸ್ಬೇಕು ಇವ್ರನ್ನ ಅಂತ ನೆನಪರ ಮಾಡಿ ಕೇಳಿ, ನಮ್ಮ ತಲೆ ಮೇಲೆ ಕಲ್ಲರ ಎತ್ತಿ ಹಾಕಲಿ, ಏನಾಗ್ಬೇಕಾಗ್ಯದ ನನಗೇನು ಹೆಂಡ್ರ ಮಕ್ಕಳ? ನೀವು ಏನು ಕಲ್ಲು ಎತ್ತಿ ಹಾಕಿದ್ರೆ ನನಗರ ಏನಾಗ್ಬೇಕಾಗ್ಯದ? ಹಾಂ, ಎದ್ದೇನ ಜೋಗಿ ಸೌರ್ಸೋದು ಎಷ್ಟತ್ತಂದಂಗೆ ನಾವು. ಅದಕ್ಕೆ ಮನಸ್ಸು ಏಕಾಗ್ರತೆ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಜಪಯಜ್ಞ ಮಾಡೋಣ. ತದನಂತರದಲ್ಲಿ ಗುರುಪೌರ್ಣಿಮೆಯ ಒಂದೆರಡು ಮಾತುಗಳನ್ನು ಹೇಳಿ ರಥೋತ್ಸವಕ್ಕೆ ತಯಾರು ಮಾಡೋಣ ಅಂತಕ್ಕಂಥದ್ದು ಹೇಳ್ತಾ.